ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಕುಂಭರಾಶಿಯವರಿಗೆ ನವೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಶನಿಗ್ರಹ ಮೀನರಾಶಿಯಲ್ಲಿ ವಕ್ರ ಸಂಚಾರವನ್ನ ಅಂತ್ಯ ಮಾಡಿ ನೇರ ಸಂಚಾರವನ್ನ ಆರಂಭಿಸ್ತಾರೆ. ನಿಮ್ಮ ಜನ್ಮ ರಾಶಿಯಲ್ಲಿ ರಾಹುಗ್ರಹ ಸಂಚಾರ. ರಾಹುಗ್ರಹವನ್ನ ದಶಮ ಸ್ಥಾನದಿಂದ ಕುಜಗ್ರಹ ವೀಕ್ಷಿಸುವುದರಿಂದ ವಿಪರೀತವಾದಂತಹ ಧೈರ್ಯ ಈ ಮಾಸದಲ್ಲಿ ನಿಮಗೆ ಉತ್ಪತ್ತಿಯಾಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೀವು ಮುಂದುವರಿಯುವಂತೆ, ಯಾವುದೇ ಒಂದು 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 ಏನಂದರೆ ನಿಯಮಗಳಿದ್ದರೂ ಅದನ್ನು ದಾಟಿಕೊಂಡು ಹೋಗುವಂತೆ ಈ ರೀತಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ಕುಜ ಮತ್ತು ರಾಹು ಸಂಬಂಧ ಜನ್ಮ ರಾಶಿಗೆ ಒಳ್ಳೆಯದಲ್ಲ. ಆದರೆ ದಶಮಾಧಿಪತಿಯಾಗಿ ಕುಜಗ್ರಹ ನಿಮ್ಮ ಉದ್ಯೋಗದ ವಿಷಯಕ್ಕೆ ಒಳ್ಳೆಯದನ್ನು ಮಾಡ್ತಾರೆ. ಆದರೆ ನಿಮ್ಮ ವ್ಯಕ್ತಿತ್ವದ ಮೇಲೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ವಿಪರೀತ ಧೈರ್ಯವಿದ್ದಾಗ ನಿಮ್ಮ ಕ್ಯಾರೆಕ್ಟರ್ ನೀವು ಮೇಂಟೈನ್ ಮಾಡಬೇಕಾಗತ್ತೆ. ಇತರರೊಂದಿಗೆ ಕೋಪದ ರಿಯಾಕ್ಷನ್ ಇರುತ್ತೆ. ಉದ್ವೇಗಕ್ಕೆ ಒಳಗಾಗುವಂತಹ ಸಾಧ್ಯತೆಯೂ ಇರುತ್ತೆ. ದಶಮ ಸ್ಥಾನದಲ್ಲಿ ದಶಮಾಧಿಪತಿ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಟಾರ್ಗೆಟ್ ಏನಿರುತ್ತೆ, ನಿಮ್ಮ ಗೋಲ್ಸ್ ಏನಿರುತ್ತೆ, ಅದನ್ನು ರೀಚ್ ಮಾಡುವುದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡ್ತೀರಾ. ಮತ್ತು ಬುಧಗ್ರಹ ದಶಮದಲ್ಲಿ ಸಂಚಾರ ಆಗೋದ್ರಿಂದ ಟ್ಯಾಲೆಂಟ್ ವರ್ಕ್ ಇರುತ್ತೆ. ನಿಮ್ಮ ಒಂದು ಅಂದರೆ ಬುದ್ಧಿವಂತಿಕೆಯಿಂದ ಕಮ್ಯುನಿಕೇಷನ್ ಇರುತ್ತೆ. ಇತರರಿಗೆ ವೇ ಆಫ್ ಅಪ್ರೋಚ್ ಇದು ಸರಿಯಾಗಿರುತ್ತೆ. ಅಂದರೆ ಬುದ್ಧಿಯಿಂದ ಯೋಚಿಸ್ತೀರಾ, ಶೀಘ್ರವಾಗಿ ಕಾರ್ಯರೂಪಕ್ಕೆ ತರುವಂತಹ ಪ್ರಯತ್ನವನ್ನು ಮಾಡ್ತೀರಾ. ಆದರೆ ಸಾಡೆ ಸಾತಿಯ ಒಂದು ಕಾಲ ಆಗಿರೋದ್ರಿಂದ ಏಳು ಬೀಳು ಅನ್ನೋದು ಸಹಜವಾಗಿರುತ್ತೆ. ಇವುಗಳನ್ನು ದಾಟಿ ವಿಪರೀತವಾದಂತಹ ಧೈರ್ಯದಿಂದ ಮುಂದುವರಿಯುವಂತಹ ಫಲಗಳನ್ನು ಈ ಗ್ರಹಗಳೇ ನೀಡ್ತಾರೆ. ದಶಮದಲ್ಲಿ ದಶಮಾಧಿಪತಿ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಿಗೆ ಜಯ, ಸಕ್ಸಸ್ಸನ್ನು ನೀಡ್ತಾರೆ. ಮುಖ್ಯವಾಗಿ ಕುಜಗ್ರಹ ದಶಮದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಅಂದರೆ ಕುಜನ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆ, ರಕ್ಷಣಾ ಇಲಾಖೆಯಲ್ಲಿ ಇರುವವರಿಗೆ ಒಳ್ಳೆಯ ಹೆಸರು, ನೇಮನ್ನು ಪಡೆದುಕೊಳ್ಳುವಂತಹ ಕಾಲವಾಗಿರುತ್ತೆ. ಮುಖ್ಯ ಜವಾಬ್ದಾರಿಗಳು ಏನೇ ಇದ್ದರೂ ಅದನ್ನು ನಿಭಾಯಿಸ್ತೀರಾ, ಹೊಣೆಗಾರಿಕೆಯನ್ನು ನಿಭಾಯಿಸ್ತೀರಾ. ಹೋರಾಟದ ಒಂದು ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿ ನಿಮಗಿರುತ್ತೆ. ಅಂದರೆ ಎಫರ್ಟ್ ಹಾಕೋದು ಅಂದರೆ ಇಷ್ಟ ಆಗುತ್ತೆ. ಈ ರೀತಿ ಕುಜನ ಪ್ರಭಾವ ಇರುತ್ತೆ. ಇನ್ನು ಭಾಗ್ಯಸ್ಥಾನದಲ್ಲಿ ಶುಕ್ರಗ್ರಹ ಸಂಚಾರವೂ ಆಗ್ತಾ ಇರೋದ್ರಿಂದ ಶುಕ್ರಗ್ರಹದಿಂದಲೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಅದೃಷ್ಟದ ಫಲಗಳನ್ನು ಪಡೆದುಕೊಳ್ತೀರಾ. ಭಾಗ್ಯಸ್ಥಾನದಲ್ಲಿ ಸೂರ್ಯಗ್ರಹದ ಸಂಚಾರವೂ ನೀಚ ಆಗಿ ಶುಕ್ರನೊಂದಿಗಾಗೋದ್ರಿಂದ ತಂದೆಯ ವಿಷಯದಲ್ಲಿ ಸ್ವಲ್ಪ ಬೇಸರ ಆಗ್ಬೋದು, ಏನಾದರೂ ಮನಸ್ತಾಪಗಳು ಆಗ್ಬೋದು, ಈಗೋ ಕ್ಲಾಶಸ್ ಆಗ್ಬೋದು, ಈ ರೀತಿ ಇರುತ್ತೆ. ಅಥವಾ ಅವರ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಾಗ್ಬೋದು. ಇನ್ನು ಷಷ್ಠ ಸ್ಥಾನದಲ್ಲಿ ಗುರುಗ್ರಹದ ಸಂಚಾರ ಆಗ್ತಾ ಇರೋದ್ರಿಂದ ಪರರ ಸೇವೆಯ ಇಂಟ್ರೆಸ್ಟೇ ಹೆಚ್ಚಾಗುತ್ತೆ ನಿಮಗೆ. ಅಂದರೆ ಸೇವಾ ಸ್ಥಾನದಲ್ಲಿ ಗುರುಗ್ರಹ ಉಚ್ಚ ಆಗ್ತಾ ಇರೋದ್ರಿಂದ ನೀವು ಬಡವರಿಗೆ, ನಿರ್ಗತಿಕರಿಗೆ ದಾನ ಧರ್ಮವನ್ನು ಮಾಡುವುದು, ಸೇವೆಯನ್ನು ಮಾಡುವುದು, ಅದರಲ್ಲೇ ಹೆಚ್ಚು ಆಸಕ್ತಿ. ಅಂದರೆ ಸೇವಾ ಸ್ಥಾನವೂ ಅದು ಆಗಿರೋದ್ರಿಂದ ಪರರ ಸೇವೆಯೇ ಆಸಕ್ತಿ ಆಗುವಂಥದ್ದು, ಅಥವಾ ನೀವು ಏನಾದರೂ ಅವರಿಗೆ ಕೊಡುವಂಥದ್ದು, ಹಣ ಸಹಾಯ ಮಾಡುವಂಥದ್ದು, ಈ ರೀತಿಯು ಹೆಚ್ಚಾಗಿ ಗುರುಗ್ರಹ ಷಷ್ಠ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ನಿಮಗೆ ಈ ರೀತಿ ಆಗುತ್ತೆ. ನೋಡಿ, ಧನಸ್ಥಾನಾಧಿಪತಿಯಾಗಿ ಲಾಭಸ್ಥಾನಾಧಿಪತಿಯಾಗಿ ಗುರುಗ್ರಹ ಸೇವಾಸ್ಥಾನದಲ್ಲಿ ಸಂಚರಿಸುವಾಗ ಇಲ್ಲಿ ದನದ ವಿಷಯದಲ್ಲಿ, ಖರ್ಚಿನ ವಿಷಯದಲ್ಲಿ, ಹಣ ನೀಡುವ ವಿಷಯದಲ್ಲಿ ಇಲ್ಲಿ ಆರನೇ ಸ್ಥಾನಕ್ಕೆ ಗುರುಗ್ರಹ ಪ್ರವೇಶ ಆಗಿರೋದ್ರಿಂದ ದ ಹಣದ ವಿಷಯದಲ್ಲಿ ಒಳ್ಳೆಯ ಫಲ ನೀಡೋದಿಲ್ಲ. ಹಾಗಾಗಿ ಮನಿ ಮ್ಯಾನೇಜ್ಮೆಂಟ್ ಅನ್ನೋದು ಸರಿಯಾಗಿ ಕುಂಭರಾಶಿಯವರಲ್ಲಿ ಇರಬೇಕಾಗತ್ತೆ. ಇಲ್ಲವಾದಲ್ಲಿ ನೀವು ಸಾಲ ಆಗ್ಬೋದು, ಸಾಲಗಳನ್ನು ನಿಭಾಯಿಸುವುದಕ್ಕೆ ಕಷ್ಟ ಆಗ್ಬೋದು, ಏನಾದರೂ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀರ, ಅದನ್ನು ನಿಭಾಯಿಸೋದು ನಿಮಗೆ ಕಷ್ಟ ಆಗ್ಬೋದು. ಈ ರೀತಿ ಎಲ್ಲ ಇಲ್ಲಿ ಸಮಸ್ಯೆಗಳಾಗುತ್ತೆ. ಈ ಅಂದರೆ ಅಂದರೆ ಇತರರಿಗೂ ಸಾಲ ತೆಗೆದುಕೊಡ್ಬೋದು ನೀವು. ಇಲ್ಲಿ ಈ ಸ್ಥಾನದಲ್ಲಿ ಈ ಗ್ರಹ ಸಂಚರಿಸುವಾಗ ಹೇಗೆ ಬೇಕಾದರೂ ನಿಮಗೆ ಇಲ್ಲಿ ಸಾಲ ಮತ್ತು ಮನಿಯ ವಿಷಯದಲ್ಲಿ ಸಮಸ್ಯೆಗಳು ಆಗ್ಬೋದು. ಶತ್ರು ಸ್ಥಾನದಲ್ಲಿ ಈ ಗ್ರಹ ಉಚ್ಚ ಆಗಿರೋದ್ರಿಂದ ಏನಾಗುತ್ತೆ, ಶತ್ರು ಮತ್ತು ಸೇವಾ ಈ ಈ ವಿಷಯದಲ್ಲಿ ಹೆಚ್ಚಿನ ಸಮಸ್ಯೆಗಳೇನು ಇರೋದಿಲ್ಲ. ಆದರೆ ಇದರ ಸಂಬಂಧಪಟ್ಟಂತೆ, ಹಣದ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗುತ್ತೆ. ಇನ್ನು ಪತಿ ಪತ್ನಿ ವಿಷಯ ಸಂಬಂಧಪಟ್ಟಂತೆ ಸಪ್ತಮ ಅಧಿಪತಿ ನೀಚ ಆಗಿ ಸಂಚಾರ ಮಾಡೋದ್ರಿಂದ ನಿಮಗೂ ಸಂಬಂಧಗಳಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರುತ್ತೆ. ಮತ್ತು ಕೇತು ಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಸಂಬಂಧಗಳಲ್ಲಿ ಅಂದರೆ ಬೇಸರವೇ ಇರುತ್ತೆ. ಅಷ್ಟು ಒಳ್ಳೆಯ ಫಲವನ್ನು ಈ ಗ್ರಹಗಳು ನೀಡೋದಿಲ್ಲ. ಇದನ್ನು ಸಂಬಂಧಗಳನ್ನು, ಪತಿ ಪತ್ನಿ ಸಂಬಂಧವನ್ನು ಮ್ಯಾನೇಜ್ ಮಾಡಬೇಕಾಗುತ್ತೆ. ಇನ್ನು ವ್ಯಾಪಾರ ವ್ಯವಹಾರಸ್ಥರಿಗೆ ಸಪ್ತಮಾಧಿಪತಿ ನೀಚ ಆಗಿರೋದ್ರಿಂದ ಪ್ರಾರಂಭದ ಎರಡು ವಾರಗಳ ಕಾಲ ಅಷ್ಟು ನಿಮಗೆ ಡೆವಲಪ್ಮೆಂಟ್ ಆಗದೇ ಇರಬಹುದು. ಆದರೆ ಈ ಗ್ರಹ ದಶಮ ಸ್ಥಾನವನ್ನು ಪ್ರವೇಶಿಸೋದ್ರಿಂದ ಅಲ್ಲಿ ಒಳ್ಳೆಯ ಫಲವನ್ನು ನೀಡ್ತಾರೆ, ಸ್ವಲ್ಪ ಸುಧಾರಣೆ ಆಗುತ್ತೆ ಎರಡು ವಾರಗಳ ನಂತರದಲ್ಲಿ. ಇನ್ನು ದ್ವಿತೀಯ ಸ್ಥಾನದಲ್ಲಿ ಶನಿಗ್ರಹ ಸಂಚಾರ ಮಾಡೋದ್ರಿಂದ ಹಣವನ್ನು ನೀವು ಸ್ಥಿರವಾಗಿ ಸೇವಿಂಗ್ಸ್ ಮಾಡುವಂತಹ ಪ್ರಯತ್ನ, ಹಣ ಸಂಪಾದನೆಗೆ ಹೆಚ್ಚಿನ ಪ್ರಯತ್ನವನ್ನು ಮಾಡ್ತೀರಾ. ವಿದ್ಯಾರ್ಥಿಗಳಿಗೆ ವಿದ್ಯಾ ವಿದ್ಯಾಸ್ಥಾನಾಧಿಪತಿ ದಶಮದಲ್ಲಿ ಸಂಚಾರ ಆಗ್ತಾ ಇರುವಂತಹ ಬುಧ ಗ್ರಹದಿಂದ ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಹೈಯರ್ ಎಜುಕೇಷನ್ ಸ್ಥಾನಾಧಿಪತಿಯಾದಂತಹ ಶುಕ್ರ ಗ್ರಹ ಆ ಸ್ಥಾನದಲ್ಲಿ ಸಂಚರಿಸ್ತಾ ಇರೋದ್ರಿಂದ ಆ ವಿಷಯಕ್ಕೂ ಹೈಯರ್ ಎಜುಕೇಷನ್ ಮಾಡುವಂತಹ ವಿದ್ಯಾರ್ಥಿಗಳಿಗೂ ಒಳ್ಳೆ ಫಲವನ್ನೇ ನೀಡ್ತಾರೆ. ಮತ್ತು ವಿದೇಶಕ್ಕೆ ಹೋಗಿ ಕಲಿಯಬೇಕಾದಂತಹ ವಿದ್ಯಾರ್ಥಿಗಳಿಗೂ ಈ ಗ್ರಹ ನವಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಒಳ್ಳೆ ಫಲಗಳೇ ದೊರೆಯುತ್ತೆ. ಈ ಮಾಸದಲ್ಲಿ ಕುಂಭರಾಶಿಯವರಿಗೆ ಕೆಲವು ವಿಷಯಗಳಲ್ಲಿ ಗ್ರಹಗಳು ಒಳ್ಳೆ ಫಲವನ್ನೇ ನೀಡ್ತಾ ಇದ್ದಾರೆ. ಹಾಗಾಗಿ ಬಹಳ ಒಳ್ಳೆಯ ಆಲೋಚನೆಗಳಿಂದ ಎಫರ್ಟ್ ಹಾಕಿ ಪ್ರಯತ್ನ ಪಟ್ಟು ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಸಾಡೆ ಸಾತಿ ನಡೆದ್ರೂ ನೀವು ನಿರಂತರ ಪ್ರಯತ್ನದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ, ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಡೆ ಸಾತಿ ಶನಿ ಪ್ರಭಾವಕ್ಕೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ವಿಷ್ಣು ಅಷ್ಟೋತ್ತರವನ್ನು ನೀವು ಹೆಚ್ಚಾಗಿ ಪಠನೆ ಮಾಡೋದ್ರಿಂದ ಬುಧ ವಕ್ರ ಸಂಚಾರ ಆಗುವಾಗಲೂ ನಿಮ್ಮ ಬುದ್ಧಿ ಆಗ್ಬೋದು, ನಿಮ್ಮ ಕಮ್ಯುನಿಕೇಷನಲ್ಲಿ ಆಗ್ಬೋದು, ಇದೆಲ್ಲದರಲ್ಲಿಯೂ ಬುಧನ ಸಂಬಂಧಪಟ್ಟಂತಹ ಏನು ಎನರ್ಜಿ ಇಲ್ಲಿ ವೀಕ್ ಆಗಿರುತ್ತೆ, ಅದು ಸರಿ ಆಗುತ್ತೆ, ಅದರಿಂದ ಒಳ್ಳೆಯದೇ ಆಗುತ್ತೆ. ಏಕೆಂದರೆ ದಶಮದಲ್ಲಿ ಕುಜನೊಂದಿಗೆ ಬುಧನ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಕಮ್ಯುನಿಕೇಷನ್ ಬುದ್ಧಿವಂತಿಕೆಯಿಂದ, ಚುರುಕುತನದಿಂದ ಇರುತ್ತೆ. ಆದರೆ ವಕ್ರ ಆಗಿ ಸಂಚರಿಸುವಾಗ ಸ್ವಲ್ಪ ನಿಮ್ಮ ಮಾತು ನಿಮ್ಮ ವರ್ಕ್ ಪ್ಲೇಸಲ್ಲಿ ವೀಕ್ ಆಗಬಹುದು. ಹಾಗಾಗಿ ಈ ಈ ಒಂದು ಪರಿಹಾರವನ್ನು ಬುಧನ ಸಂಬಂಧಪಟ್ಟಂತೆ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡೋದನ್ನು ನೀವು ಮಾಡೋದ್ರಿಂದ ನಿಮಗೆ ಬುಧನ ಪಾಸಿಟಿವ್ ರಕ್ಷೆ ಎನರ್ಜಿ ನಿಮ್ಗೆ ದೊರೆಯುತ್ತೆ. ಮತ್ತು ಗುರುವಿನ ಸಂಬಂಧಪಟ್ಟಂತೆ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ, ಕಡಲೆಕಾಳನ್ನು ದಾನ ಮಾಡೋದ್ರಿಂದ ಧನಾಭಿವೃದ್ಧಿ ಆಗ್ತಾ ಇದ್ದದ್ದು ಏನು ನಷ್ಟವಾಗುತ್ತೆ ಅಥವಾ ಅಡೆತಡೆಗಳಾಗುತ್ತೆ, ಅದು ಅವಾಯ್ಡ್ ಆಗುತ್ತೆ. ಇತರರಿಗೆ ಸೇವೆ ಮಾಡುವುದು, ಕೊಡುವುದು ಇದೆಲ್ಲವೂ ಸರಿಯಾದ ಮಾರ್ಗದಲ್ಲಿ ನಡೆಯುತ್ತೆ. ಹಾಗಾಗಿ ಗುರುವಿನ ಆರಾಧನೆಯೊಂದಿಗೆ, ಗುರುವಿನ ಪ್ರಾರ್ಥನೆಯೊಂದಿಗೆ ಗುರುವಾರ ದಿನ ಕಡಲೆಕಾಳನ್ನು ದಾನ ನೀಡ್ತಾ ಬನ್ನಿ. ಅಂದರೆ ಗುರು ಷಷ್ಠ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇಲ್ಲಿ ಏನಾದರೂ ಬೇರೆ ರೀತಿಯ ಸಮಸ್ಯೆಗಳು ಆಗಬಹುದು. ಅಂದರೆ ಷಷ್ಠ ಸ್ಥಾನ ವ್ಯಾಧಿ ಸ್ಥಾನವೂ ಆಗಿರೋದ್ರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೂ ಇಲ್ಲಿ ಗುರುವಿನ ಪರಿಹಾರ ಮಾಡೋದ್ರಿಂದ ಇವುಗಳು ಅವಾಯ್ಡ್ ಆಗುತ್ತೆ. ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.